Drone Prathap ಅವರು ಸಂಗೀತ ಅವರೊಟ್ಟಿಗೆ ಎಲ್ಲೋಗಿದ್ದಾರೆ ಅಂತ ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು. ಹೊಸದೊಂದು ಒಂದು ಟ್ಯಾಟೂ ಸ್ಟುಡಿಯೋ ಕೂಡ ಓಪನ್ ಆಗುತ್ತೆ. ಆ ಒಂದು ಕಾರ್ಯಕ್ರಮಕ್ಕೆ, ಅಂದ್ರೆ ನೀತು ಅವರ ಒಂದು ಸ್ಟುಡಿಯೋ ಇದಾಗಿರುತ್ತೆ, ಅದಕ್ಕೆ ವಿಸಿಟ್ ಮಾಡಿದ್ದಾರೆ ಈಗ ಡ್ರೋನ್ ಪ್ರತಾಪ್ ಅವರು ಸಂಗೀತ ಅವರು. ಮೊನ್ನೆಯಿಂದ ಕೂಡ ಸಂಗೀತ ಅವರೊಟ್ಟಿಗೆನೆ ಇದ್ದಾರೆ ಪ್ರತಾಪ್. ಒಂದು ಬರ್ತಡೆಗೆ ಹೋಗಿರ್ತಾರೆ, ಮನೆಗೆ ಹೋಗಿ ಸರ್ಪ್ರೈಸ್ ಗಿಫ್ಟ್ ಅನ್ನು ಸಹ ಕೊಡ್ತಾರೆ. ಆ ಒಂದು ಟೈಮ್ನಲ್ಲೂ ಕೂಡ ಅಷ್ಟೇ, ಒಟ್ಟಿಗೆ ಸುತ್ತಾಡುವುದೆಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಸಂಗೀತ ಮತ್ತು ಪ್ರತಾಪ್ ಅವರ ನಡುವೆ ಉತ್ತಮವಾದಂತಹ ಒಡನಾಟ ಇದೆ. ಸಂಗೀತ ದೀದಿ ಅಂತ ಯಾವಾಗಲೂ ಕೂಡ ಕರೀತಾರೆ. ಅದೇ ರೀತಿ ಒಂದು ಎಲ್ಲರೂ ಕೂಡ ಆ, ಇಷ್ಟಪಡ್ತಾ ಇದ್ದಾರೆ ಒಂದು ಅದ್ಭುತ ಅಕ್ಕ ಮತ್ತು ತಮ್ಮನನ್ನ. ಬಿಗ್ ಬಾಸ್ ಮನೆಯೊಳಗಡೆ ಇದ್ದಾಗ್ಲೂ ಕೂಡ ಅಷ್ಟೇ, ಅದೇ ರೀತಿ ಒಂದು ಒಡನಾಟ ಈಗಲೂ ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಲ್ಲೂ ಕೂಡ ಒಂದು ಒಡನಾಟ ಇದೆ. ತುಂಬಾ ದಿವಸಗಳ ಬಳಿಕ ಮತ್ತೊಮ್ಮೆ ಒಟ್ಟಿಗೆ ಕಾಣಿಸ್ಕೊಂಡಿದ್ದು ಅದ್ಭುತ ಕ್ಷಣವನ್ನ ಕಳೆದಿದ್ದಾರೆ. ಒಂದು ಫಂಕ್ಷನ್ ಅಲ್ಲಿ ಭಾಗಿಯಾಗ್ತಾರೆ, ಇಬ್ಬರು ಕೂಡ ಸೂಪರ್ ಆಗಿ ಮಿಂಚಿದ್ದಾರೆ. ಪ್ರತಾಪ್ ಅವ್ರನ್ನ ನೋಡಕ್ಕೆ ಅಲ್ಲಿ ಸಾಕಷ್ಟು ಜನ ಕೂಡ ಬಂದಿರ್ತಾರೆ, ಅವರೆಲ್ಲರ ಹತ್ರ ಕೂಡ ಫೋಟೋವನ್ನ ತೆಗೆಸ್ಕೊಳ್ತಾರೆ. ಸೊ ಅಷ್ಟರ ಮಟ್ಟಿಗೆ ಪ್ರತಾಪ್ ಎಲ್ರಿಗೂ ಕೂಡ ಇಷ್ಟ ಆಗ್ಬಿಟ್ಟಿದ್ದಾರೆ. ಪ್ರತಾಪ್ ಮತ್ತೆ ಟಿವಿಗೆ ಬರ್ಬೇಕು, ಟಿವಿಲಿ ಕಾಣಿಸ್ಕೋಬೇಕು ಅಂತ ತುಂಬಾ ಜನ ಕೂಡ ಬಯಸ್ತಾರೆ. ಆದ್ರೆ ಅದು ಬಹುಶಃ ನಡೆಯೋದಿಲ್ಲ ಅನ್ಸುತ್ತೆ. ಸೊ ಈ ರೀತಿಯ ಒಂದು ಕಾರ್ಯಕ್ರಮ, ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ, ಹಾಗೆ ಹೀಗೆ, ಸೊ ಈ ರೀತಿಯ ಒಂದು ಕಾರ್ಯಕ್ರಮಗಳಿಗೆ ಮಾತ್ರ ಬರ್ತಿದ್ದಾರೆ. ರಿಯಾಲಿಟಿ ಶೋಗೆ ಒಂದೆರಡು ಎಪಿಸೋಡ್ಸ್ ಗಳಲ್ಲಿ ಬಂದಿದ್ರು ಅಷ್ಟೇ, ಮತ್ತೆ ಯಾವ ರಿಯಾಲಿಟಿ ಶೋನಲ್ಲೂ ಕೂಡ ಕಂಪ್ಲೀಟ್ ಆಗಿ ಫುಲ್ ಆಗಿ ಏನು ಕೂಡ ಕಾಣಿಸ್ಕೊಂಡಿಲ್ಲ. ಬ- ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು, ಏನಾಗುತ್ತೆ, ಬರ್ತಾರ, ಏನ್ ಕತೆ ಅಂತ. ಆದ್ರೆ ವರ್ತೂರ್ ಆದ್ರೆ ಡ್ರೋನ್ ಪ್ರತಾಪ್ ಅವರ ಕಡೆಯಿಂದ ನಮಗೆ ಕ್ಲಾರಿಟಿ ಸಿಗ್ಬೇಕಿದೆ. ಸೊ ಹೀಗಾಗಿ ಆ, ತುಂಬಾ ಚೆನ್ನಾಗಿ ಈ ಒಂದು ಆ, ಸಮಯದಲ್ಲಿ ಸಂಗೀತ ಅವರೊಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ವಿಶೇಷವಾದಂತಹ ಫೋಟೋಸ್ ಅನ್ನು ಸಹ ನೀವಿಲ್ಲಿ ನೋಡ್ತಾ ಇರ್ಬೋದು, ರೇರ್ ಫೋಟೋಸ್ ಅಂತ ಹೇಳ್ಬೋದು.